Hi, welcome back to SwathiPranika Vlogs and Lifestyle Kannada YouTube ಚಾನಲ್ಗೆ. ನಾನಿವತ್ತು ಈವ್ನಿಂಗಿಂದ ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಒಬ್ಬಟ್ಟನ್ನು ಮಾಡಬೇಕು ಅಂತ ಅಂದ್ಕೊಂಡೆ. ಯಾಕೋ ಗೊತ್ತಿಲ್ಲ, ಒಬ್ಬಟ್ಟು ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಒಬ್ಬಟ್ಟಿಗೆ ನಾನು ಆಲ್ರೆಡಿ ಹೂರಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಆ ಹೂರ್ಣನ ಈಗ ರುಬ್ಕೊಬೇಕಿದೆ. ಸೊ ಸದ್ಯಕ್ಕೆ ಇವಾಗ ಎಲ್ಲ ರುಬ್ಕೊಂಡ್ಬಿಟ್ಟು ಆಮೇಲೆ ಮನೆ ಕೆಲಸ ಎಲ್ಲ ಇದೆ, ಅದನ್ನು ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮನೆ ಕೆಲಸ ಕೂಡ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಎತ್ತಿಟ್ಬಿಟ್ಟು ನಾನು ಅವತ್ತಿನ ಕೆಲಸ ಅವತ್ತೇ ಮುಗಿಸ್ಕೊಂಡು ಬಿಡ್ತೀನಿ, ಯಾವುದೂ ಇಟ್ಕೊಳ್ಳಲ್ಲ. ಬೇಗ ಬೇಗ ಏನೇನು ಎತ್ತಿಡಬೇಕೋ ಎಲ್ಲ ಎತ್ತಿಟ್ಬಿಟ್ಟು ಒನ್ಸ್ ಅಡುಗೆ ಆದಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಯಾವುದಕ್ಕೂ ನೈಟ್ ಎಷ್ಟೊತ್ತಾದರೂ ಆಗಲಿ, ಶಿಂಕಲ್ಲಿ ಪಾತ್ರೆ ಆಗಿರಲಿ, ಗ್ಯಾಸ್ ಮೇಲೆ ಗಲೀಜಾಗಿರಲಿ, ಕೌಂಟರ್ ಟಾಪ್ ಆಗಿರಲಿ, ಅದೇ ಅದೇ ಥರ ಮೆಸ್ಸಿ ಮೆಸ್ಸಿಯಾಗಿ ನಾನು ಬಿಡೋದೇ ಇಲ್ಲ. ಅವತ್ತಿನ ಕೆಲಸ ಅವತ್ತನ್ನು ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೆ, ಬೇಳೆಗೆ ಬೆಲ್ಲ ಎಲ್ಲ ಹಾಕಿ ಇಟ್ಟಿದ್ದೆ, ತೆಂಗಿನಕಾಯಿ ಹಾಕ್ಕೊಂಡೀಗ ನಾನು ಹೂರ್ಣನ ಮಿಕ್ಸಿಗೆ ಆಡಿಸ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳು ಅಂದ್ರೆ ಸಾಕಷ್ಟು ಮನೆ ಜವಾಬ್ದಾರಿಗಳಿರುತ್ತೆ. ಅಂದರೆ ಮನೆ ಕೆಲಸ, ಅಡುಗೆ, ಪ್ರತಿಯೊಂದು ಮಕ್ಕಳನ್ನು ನೋಡ್ಕೊಳ್ಳೋದು, ಅದೆಲ್ಲ ಒಂದು ಹೋಮ್ ಮೇಕರ್ ಕೆಲಸ. ಕಂಪ್ಲೀಟಾಗಿ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಕೂಡ ಪ್ರತಿಯೊಬ್ಬರ ಕೆಲಸ ಆಗಿರುತ್ತೆ. ಕೆಲವೊಬ್ಬರು ಪಾಪ ಮನೇಲೂ ನೋಡಿಕೊಂಡು ಆಫೀಸ್ ಕೆಲಸದನ್ನು ನೋಡ್ಕೊತಾ ಇದ್ದಾರೆ. ಅವ್ರಿಗಂತೂ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ತೀನಿ. ಮನೆ ಕೆಲಸ ಜೊತೆಗೆ ಆಫೀಸನ್ನು ನೋಡ್ಕೊಳ್ಳೋರು. ಯಾವ ಕೆಲಸನೂ ಕಡಿಮೆ ಅಲ್ಲ, ಯಾವ ಕೆಲಸನೂ ಜಾಸ್ತಿ ಅಲ್ಲ, ಯಾವುದು ಕಷ್ಟ ಅಲ್ಲ, ಯಾವುದು ಸುಲಭ ಅಂತಲೂ ಇಲ್ಲ. ಪ್ರತಿಯೊಬ್ಬರ ಕೆಲಸ ಅವ್ರವ್ರಿಗೆ ಗೊತ್ತಿರುತ್ತೆ. ಅವ್ರವ್ರು ಏನು ಅಂದ್ಕೊಳ್ತಾರೆ ಅಂದರೆ ನನ್ನ ಕೆಲಸ ನನಗೇ ಕಷ್ಟ, ನನ್ನ ಕೆಲಸನೇ ದೊಡ್ಡದು, ನನ್ನದೇ ಅಂತ ಅವ್ರವ್ರ ಕಷ್ಟ ಅವರವರೇ ಅಂದ್ಕೊಳ್ತಾರೆ. ಇನ್ನು ಆಚೆಗಡೆ ಹೊರಗಿನ ಕೆಲಸ ಗಂಡಸರದಾದರೆ, ಇನ್ನು ಮನೆ ಕೆಲಸ ಎಲ್ಲ ಹೆಣ್ಮಕ್ಳದು ಅಂತ ಹೇಳ್ಬೋದು. ಆದರೆ ಗಂಡ್ಮಕ್ಳಿಗೂ ಹೆಣ್ಮಕ್ಳಿಗೂ ಏನಂದರೆ ವ್ಯತ್ಯಾಸ, ಗಂಡ್ಮಕ್ಳು ಹೊರಗಿನ ಕೆಲಸ ಏನೋ ಆರಾಮಾಗಿ ಮುಗಿಸ್ಕೊಂಡು ಬರ್ತಾರೆ. ಆದರೆ ಹೆಣ್ಮಕ್ಳಿಗೆ ಅಂದರೆ ವುಮೆನ್ಸ್ ತುಂಬಾ ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗತ್ತೆ. ಅದು ಯಾವ್ಯಾವ ಪ್ರಾಬ್ಲಮ್ಸ್ ಅದು ಪ್ರತಿಯೊಂದು ಹೆಣ್ಣು ಕೂಡ ಅದನ್ನು ಫೇಸ್ ಮಾಡುವಂಥ ಪ್ರಾಬ್ಲಮ್ಮೇ. ಇನ್ನು ನೋಡಿ, ಹೆಣ್ಣನ್ನು ದೇವ್ರಿಗೆ ಹೋಲಿಸಿದ್ದಾರೆ, ಲಕ್ಷ್ಮಿ ಅಂತ ಹೋಲಿಸಿದ್ದಾರೆ, ಕಾಳಿ ಸ್ವರೂಪಿ ಅಂತ ಹೋಲಿಸಿದ್ದಾರೆ, ಹೆಣ್ಣಿಗೆ ಮತ್ತು ಹೂವು ಥರ ಹೆಣ್ಣು ಅಂತ ಹೋಲಿಸಿದ್ದಾರೆ, ಸುಮಾರಷ್ಟು ಹೋಲಿಸಿದ್ದಾರೆ ಹೆಣ್ಣಿಗೆ. ಯಾಕೆ ಅಂದರೆ ಅಷ್ಟು ಸಹನೆ, ಅಷ್ಟು ಕರುಣೆ, ಅಷ್ಟು ಮಮತೆ ಹೆಣ್ಮಕ್ಳಲ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು. ಹಾಗಾದರೆ ಗಂಡ್ಮಕ್ಳಲ್ಲಿ ಇರಲ್ವಾ ಅಂತಂದರೆ ಗಂಡ್ಮಕ್ಳಲ್ಲೂ ಇರುತ್ತೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳಲ್ಲಿ ಇರುತ್ತೆ. ಈ ಗಂಡ್ಮಕ್ಳು ಏನು ಮಾಡ್ತಾರೆ ಅಂದರೆ ಆಚೆಗಡೆ ಹೊರಗಡೆ ದುಡ್ಕೊಂಬರ್ತಾರೆ, ಎಲ್ಲ ಟೈಮಲ್ಲೂ ನಾರ್ಮಲಾಗೇ ಇರುತ್ತೆ. ಬಟ್ ಹೆಣ್ಮಕ್ಳ ಜೀವನ ಆ ಥರ ಇರಲ್ಲ, ಕಂಪ್ಲೀಟಾಗಿ ಚೇಂಜ್ ಆಗ್ತಾನೇ ಇರುತ್ತೆ. ನಿಮಗೆ ಗೊತ್ತಿರುತ್ತೆ ಮಂತ್ಲಿ ಪೀರಿಯಡ್ ಮತ್ತು ಇದು ಸರ್ಜರಿ ಟೈಮಲ್ಲಿ ಸರ್ಜರಿ ಪೇಯ್ನ್ಸ್ ಆಗಿರ್ಬೋದು. ಈ ಮಕ್ಕಳು ಹೆರಬೇಕಂತಂದರೆ ಹೆರಿಗೆ ನೋವಿದೆಯಲ್ಲ, ಅದು ತುಂಬ ಅದು ಸುಲಭನೇ ಅಲ್ಲ, ಲೇಬರ್ ಪೇಯ್ನ್ಸ್ ಆಗಿರ್ಬೋದು. ಕೆಲವರು ತುಂಬ ಹೇಳ್ತಾರೆ ಹೆಣ್ಮಕ್ಳಿಗೆ ಅಂದರೆ ಮಾಮೂಲಿ ಅಲ್ವಾ, ಹೆಣ್ಮಕ್ಳು ಪಡೋ ಕಷ್ಟನೇ ಅಲ್ವಾ, ಹೆಣ್ಣ ಎಲ್ಲ ಹೆಣ್ಮಕ್ಳಿಗೂ ಇದ್ದಿದ್ದೇ ಅಲ್ವಾ, ಇದು ಪ್ರಪಂಚದಲ್ಲಿ ಸೃಷ್ಟಿ ಅಲ್ವಾ, ಎಲ್ಲ ಹೆಣ್ಮಕ್ಳು ಹೀಗೆ ಇರಬೇಕಲ್ಲ ಹಾಗೆ ಇರಬೇಕಲ್ಲ ಅಂತ ಕೆಲವು ಫಿಲಾಸಫಿ ಮಾತಾಡ್ತಾರೆ. ನೋಡಿ, ಎಲ್ಲ ಹೆಣ್ಮಕ್ಳು ಒಂದೇ ಕಷ್ಟ ಸೃಷ್ಟಿಯಲ್ಲಿ ದೇವರು ಸೃಷ್ಟಿ ಮಾಡಿರೋದ್ರಲ್ಲಿ ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೂ ಅದೇ ಥರ ಹೆರಿಗೆ ನೋವು ಬರುತ್ತೆ, ಪ್ರತಿಯೊಬ್ಬರಿಗೂ ಅದೇ ಥರ ಪೀರಿಯಡ್ಸ್ ಪೇಯ್ನ್ ಬರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಡಿಫ್ರೆಂಟ್ ಇರುತ್ತೆ. ಒಬ್ಬರಿಗೆ ಒಂದು ದೇಹದಲ್ಲಿ ಒಂಥರ ಆದರೆ ಇನ್ನೊಬ್ರಿಗೆ ಒಂಥರ ಆಗುತ್ತೆ. ಕೆಲವ್ರಿಗೆ ಪೀರಿಯಡ್ ಪೇಯ್ನ್ ಅನ್ನೋದು ಇರೋದೇ ಇಲ್ಲ, ಕೆಲವ್ರಿಗೆ ಸಿಕ್ಕಾಪಟ್ಟೆ ಇರುತ್ತೆ, ಕೆಲವ್ರಿಗೆ ಇದ್ದರೂ ಅದನ್ನ ತಡೀತಾರೆ, ಕೆಲವ್ರಿಗೆ ಅದನ್ನ ತಡೆಯೋ ಶಕ್ತಿ ಇರಲ್ಲ. ಆ ಥರ ತುಂಬ ಡಿಫ್ರೆಂಟಾಗಿ ಬಾಡಿ ಚೇಂಜಸ್ ಇರುತ್ತೆ. ಪೇಯ್ನ್ ಎಲ್ಲರಿಗೂ ಒಂದೇ, ಬಟ್ ಬಾಡಿ ಚೇಂಜಸ್ ಇರುತ್ತೆ. ಕೆಲವ್ರಿಗೆ ಪೀರಿಯಡ್ ಪೇಯ್ನೇ ಇರೋದಿಲ್ಲ ಅವ್ರ ದೇಹದಲ್ಲಿ, ಕೆಲವ್ರಿಗೆ ಪೀರಿಯಡ್ ಪೇಯ್ನ್ ಅದು ಜಾಸ್ತಿಗೆ ಕಾಡುತ್ತೆ, ಈ ಥರ ಇರುತ್ತೆ. ಬಟ್ ಎಲ್ಲರನ್ನೂ ಒಂದೇ ಮಾಡಿ ಮಾತಾಡಬಾರ್ದು. ಹೆಣ್ಮಕ್ಳು ತಾನೇ, ಹೆಣ್ಮಕ್ಳಂದರೆ ಎಲ್ಲರೂ ಅದು ಇದ್ದೇ ಇರುತ್ತೆ, ಪೀರಿಯಡ್ ಪೇಯ್ನ್ ಇರುತ್ತೆ, ಹೆರಿಗೆ ನೋವು ಲೇಬರ್ ಪೇಯ್ನ್ಸ್ ಇದ್ದೇ ಇರುತ್ತೆ, ಅದೆಲ್ಲ ಮಾಮೂಲಿ ಸೃಷ್ಟಿಯಲ್ಲಿ ದೇವ್ರು ಸೃಷ್ಟಿ ಮಾಡಿದೆ ಅಂತ ಮಾತಾಡ್ತಾರೆ. ಪೇಯ್ನ್ ಇರಲ್ಲ ಅಂತ ಹೇಳ್ತಿಲ್ಲ, ಆ ಥರ ಮಾತಾಡಬಾರ್ದು. ಪೇಯ್ನ್ ಇದ್ದರೂ ಕೂಡ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಕೆಲಸದಲ್ಲಿ ತೊಡಗೋದು, ಮಾಮೂಲಿ ದಿನನಿತ್ಯ ಕೆಲಸಗಳನ್ನು ಮಾಡೋದು, ಅದೆಲ್ಲ ಶಕ್ತಿ ಇರೋದು ಒಂದು ವುಮೆನ್ಗೆ ಅಂತಲೇ ಹೇಳ್ತೀನಿ. ಬೆಟ್ಟದಷ್ಟು ನೋವು ಕೂಡ ತೊಡೆದು ಅದನ್ನೆಲ್ಲ ತಡೆದು ಅದ್ರ ಜೊತೆಗೆ ಮನೆ ಕೆಲಸ, ಮನೆ ಜವಾಬ್ದಾರಿ, ಮಕ್ಕಳನ್ನು ನೋಡ್ಕೊಳ್ಳುವಂಥ ಶಕ್ತಿ ಹೆಣ್ಣಲ್ಲಿದೆ. ಅದಕ್ಕೆ ದೇವರಿಗೆ ಹೋಲಿಸ್ತಾರೆ, ಲಕ್ಷ್ಮಿ ಅಂತ ಹೇಳ್ತಾರೆ, ಕಾಳಿ ಸ್ವರೂಪಿ ಅಂತ ಹೇಳ್ತಾರೆ. ಇನ್ನು ನಾರ್ಮಲ್ ಡೆಲಿವರಿ ಒಂದು ಪಕ್ ಒಂದು ಕಡೆ ಆದರೆ ಸಿಸರಿ ಸಿ ಸೆಕ್ಷನ್ ಆಗಿರುತ್ತೆ ಅಥವಾ ಸರ್ಜರಿಗಳಾಗಿರುತ್ತೆ. ತುಂಬ ಸರ್ಜರಿಗಳು, ಸಿ ಸೆಕ್ಷನ್ ಅವ್ರ ಕತೆ ಅಂತೂ ಹೇಳಲೇಬೇಡಿ. ನಾರ್ಮಲ್ ಡೆಲಿವರಿ ಆದರೂ ಕೂಡ ಲೇಬರ್ ಪೇಯ್ನ್ಸ್ ಬರುತ್ತೆ ಆ ಟೈಮ್ಗೆ, ಬಟ್ ಅವರು ಮಾಮೂಲಿಯಾಗಿ ಇರ್ತಾರೆ, ಅದೆಲ್ಲ ಪೇಯ್ನೆಲ್ಲ ಕಡಿಮೆ ಆದಮೇಲೆ. ಬಟ್ ಸಿ ಸೆಕ್ಷನ್ ಆದವ್ರಿಗೆ ತುಂಬಾ ಪೇಯ್ನ್ ಇರುತ್ತೆ ಆ ಟೈಮಲ್ಲಿ. ಆ ಟೈಮ್ ಆದಮೇಲೂ ಕೂಡ ಸಿ ಸೆಕ್ಷನ್ ಆದಮೇಲೆ ಅವ್ರಿಗೆ ತುಂಬಾ ಬಾಡಿ ಚೇಂಜಸ್ ಆಗುತ್ತೆ. ಮೊದಲಿನ ಥರ ಕಂಟಿನ್ಯೂಸ್ ಆಗಿ ಕೆಲಸ ಮಾಡೋದಕ್ಕಾಗಲ್ಲ, ಅಲ್ಲಲ್ಲಲ್ಲಿ ರೆಸ್ಟ್ ತೊಗೊಳ್ತಾ ಇರಬೇಕು, ತುಂಬ ಲಾಂಗ್ ಲೆಂತಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ. ತುಂಬಾ ತುಂಬಾ ಕಾಂಪ್ಲಿಕೇಶನ್ಸು ಸಿ ಸೆಕ್ಷನ್ ಟೈಮಲ್ಲಲ್ಲದೆ ಮುಂದೆ ಕೂಡ ಅದು ಬರುತ್ತೆ. ಇನ್ನು ಸರ್ಜರಿಗಳು ಎರಡು ಮೂರು ಸಿ ಸೆಕ್ಷನ್ ಆ ಥರ ಎಲ್ಲ ಮಾಡಿಸ್ಕೊಂಡಿರೋರು ಅದೇ ಥರ ಇರುತ್ತೆ. ಬಟ್ ಎಲ್ಲರಿಗೂ ಒಂದೇ ಥರ ಹೋಲಿಸಿ ಅವರು ಕೂಡ ಮಕ್ಕಳಿದ್ದಾರೆ ತಾನೆ, ನಿನಗೂ ಮಕ್ಕಳಿದ್ದಾರೆ ತಾನೆ ಅಂತ ಮಾತಾಡ್ತಾರೆ. ದಯವಿಟ್ಟು ಆ ಥರ ಹೆಣ್ಮಕ್ಳ ಬಗ್ಗೆ ಯಾರೂ ಕೀಳಾಗಿ ಮಾತಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಒಂದೇ ಥರ, ಎಲ್ಲರಿಗೂ ಒಂದೇ ಥರ ಕೊಟ್ಟಿರಲ್ಲ ದೇವರು, ತುಂಬ ಚೇಂಜಸ್ ಇರುತ್ತೆ ಎಲ್ಲರ ಬಾಡಿಯಲ್ಲಿ ಕೂಡ. ಇನ್ನು ಇದ್ರ ಬಗ್ಗೆ ಯಾಕೆ ಮಾತಾಡ್ತೀನಿ, ಇದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇದೆಯಾ ಅಂತಂದರೆ ಇದೆ. ಯಾಕಂದರೆ ತುಂಬ ಜನ ಈ ಥರ ಪೇಯ್ನ್ಸ್ ಪಡ್ತಿದ್ದಾರೆ ಪಾಪ. ಅವ್ರಿಗೆ ಹೆಣ್ಮಕ್ಳಿಗೆ ಕೆಲವ್ರಿಗೆ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಏನು ಅಂತಂದರೆ ನನ್ನ ಲೈಫಲ್ಲೂ ಕೂಡ ನನಗಷ್ಟು ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಪ್ರೆಗ್ನೆನ್ಸಿ ಟೈಮಲ್ಲಾಗಿರಲಿ, ಪ್ರೆಗ್ನೆನ್ಸಿ ಅಂತಂದರೆ ಎಲ್ಲರೂ ಎಂಜಾಯ್ ಮಾಡ್ತಾರೆ, ಬಟ್ ನಾನು ಆ ಥರ ಎಂಜಾಯ್ ಮಾಡಿಲ್ಲ. ಅದನ್ನು ಕೂಡ ಬೆಡ್ ರೆಸ್ಟಲ್ಲಿ ತುಂಬ ಪೇಯ್ನಿಂದ. ಅದಾದಮೇಲೆ ಸಿ ಸೆಕ್ಷನು, ಸಿ ಸೆಕ್ಷನ್ ಆದಮೇಲೆ ಇನ್ನೊಂದು ಸರ್ಜರಿ ಕೂಡ ಆಯಿತು, ಸೆಪ್ಟಮ್ ರಿಸೆಕ್ಷನ್. ಅಂದರೆ ಎರಡು ಗರ್ಭಕೋಶ ಇರುತ್ತಲ್ಲ, ಸೆಪ್ಟಮ್ ರಿಸೆಕ್ಷನ್ ಆದಮೇಲೆ ತುಂಬಾ ಸೈಡ್ ಎಫೆಕ್ಟ್ ಆಯಿತು, ತುಂಬಾ ಪ್ರಾಬ್ಲಮ್ ಆಯಿತು. ಆ ಟೈಮಲ್ಲಿ ತುಂಬಾ ಪೇಯ್ನ್ ತಿಂದು ಅದೆಲ್ಲ ಹೀಲಿಂಗ್ ಆಯಿತು ಅನ್ನೋ ಅಷ್ಟರಲ್ಲಿ ನನಗೇನಾಯಿತು ಅಂತಂದರೆ ಮತ್ತೆ ನನಗೆ ಪ್ರಾಬ್ಲಮ್ ಶುರುವಾಯಿತು. ಏನು ಅಂತಂದರೆ ಒನ್ ಮಂತ್ ಕರೆಕ್ಟಾಗಿ ನಾನು ಒನ್ ಮಂತ್ಗೆ ಪೀರಿಯಡ್ ಆದೆ. ಬಟ್ ಅದು ನೆಕ್ಸ್ಟ್ ನೆಕ್ಸ್ಟ್ ಮಂತಿಂದ ಏನಂದರೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನು, ಸಿಕ್ಕಾಪಟ್ಟೆ ಬ್ಲೀಡಿಂಗು. ಮಂತ್ಲಿಗೆ ಫೈವ್ ಡೇಸ್ ಮಾತ್ರ ಬ್ಲೀಡಿಂಗ್ ಸ್ಟಾಪ್ ಆಗ್ತಿತ್ತು, ಇನ್ನು ತರ್ಟಿ ಫೈವ್ ಡೇಸು ಕೂಡ ಬ್ಲೀಡಿಂಗ್ ಆಗ್ತಿತ್ತು. ಸಿಕ್ಕಾಪಟ್ಟೆ ಬ್ಯಾಕ್ ಪೇನು, ಸಿಕ್ಕಾಪಟ್ಟೆ ಹಗ್ ಅಬ್ಡಾಮಿನ್ ಪೇನು, ಕ್ರ್ಯಾಂಪ್ಸು. ನಾನೆಲ್ಲ ಹಾಸ್ಪಿಟಲ್ಗೆಲ್ಲ ತೋರಿಸ್ದೆ, ಎಲ್ಲ ಹಾಸ್ಪಿಟಲ್ ಆಯಿತು, ಹೇಳಿದ ಕಡೆ ಎಲ್ಲ ಹೋದೆ, ಸ್ಕ್ಯಾನ್ ಮಾಡಿಸ್ದೆ, ಎಲ್ಲ ಆಯ್ತೆ, ಎಲ್ಲ ನಾರ್ಮಲ್ಲು, ಏನಾಗಲ್ಲ ಪ್ರಾಬ್ಲಮ್ಮು, ಆ ಥರ ನಾರ್ಮಲಾಗಿ ಹೋಗುತ್ತೆ, ಆಮೇಲೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಟ್ಯಾಬ್ಲೆಟೆಲ್ಲ ಕೊಟ್ಟರು, ಟ್ಯಾಬ್ಲೆಟು ಹೇಳ್ದಂಗೆ ತೊಗೊಂಡೆ, ಇಂಜೆಕ್ಷನ್ಸ್ ತೊಗೊಂಡೆ. ಫಿಫ್ತ್ ಡೇಸ್ ನಾರ್ಮಲು, ಫಿಫ್ತ್ ಡೇಯಿಂದ ನಿಮಗೆ ಜಾಸ್ತಿ ಆದರೆ ಟ್ಯಾಬ್ಲೆಟ್ ತೊಗೊಳ್ಳಿ, ಸ್ಟಾಪ್ ಆಗುತ್ತೆ ಅಂತ ಹೇಳಿದ್ರು. ಅದನ್ನು ಮಾಡಿ ಮಾಡಿದೆ. ಏನೇನು ಮಾಡಬಾರ್ದು ಅದೆಲ್ಲ ಮಾಡಿಬಿಟ್ಟು ಬಿಟ್ಬಿಟ್ಟು ನನಗೆ ಸಾಕಾಗಿಬಿಟ್ಟಿದೆ, ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಮಾತ್ರ ಅಷ್ಟು ಪೇಯ್ನ್ ಬರುತ್ತೆ, ಅಷ್ಟು ಹೆವಿ ಬ್ಲೀಡಿಂಗ್. ಬಟ್ ಆದರೂ ಕೂಡ ನಾನು ಎಷ್ಟೇ ಕಷ್ಟ ಆಗಲಿ ಅಂತಂದ್ಬಿಟ್ಟು ಮನೇನ ಯಾವುದೇ ಕಾರಣಕ್ಕೂ ಅದೇ ಥರ ಬಿಡಲ್ಲ, ಮನೆ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಪ್ರತಿನಿತ್ಯ ಕೆಲಸಗಳು ಕೂಡ ಸ್ಟಾಪ್ ಆಗೋದಿಲ್ಲ, ಮಾಡ್ತಾನೆ ಇರ್ತೀವಿ. ಹೆಣ್ಮಕ್ಳಿಗೆ ಯಾವಾಗಲೂ ಸ್ಪೆಷಲ್ ಸ್ಥಾನನ ಕೊಟ್ಟು ಹೇಳ್ತಾರೆ, ಸ್ಪೆಷಲ್ ಅಂತ ಹೇಳ್ತಾರೆ ವುಮೆನನ್ನು. ಅಂದರೆ ಸಹನೆಯಲ್ಲಿ ಭೂಮಿ ತಾಯಿ, ಮನೆಯಲ್ಲಿ ಮನೆ ಕೆಲಸಗಳು, ಖರ್ಚು ವೆಚ್ಚ ನೋಡಿಕೊಂಡು ಮನೆ ನಡೆಸೋ ಲಕ್ಷ್ಮಿ ಅಂತ ಕರೀತಾರೆ. ಕೋಪದಲ್ಲಿ ಮಹಾಕಾಳಿ ಸ್ವರೂಪಿ ಅಂತ ಹೇಳ್ತಾರೆ, ದೇವತೆಗಳಿಗೆ ಹೋಲಿಸಿ ಮಾತಾಡ್ತಾರೆ. ಸೊ ಅದರಿಂದ ನಾವು ಮನೇನ ನಡೆಸೋ ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ ಪ್ರತಿಯೊಂದು ಕೂಡ ಸಹನೆಯಿಂದ, ಕರುಣೆಯಿಂದ, ಮಮತೆಯಿಂದ ನಾವು ಹೆಣ್ಮಕ್ಳು ಇರಬೇಕಾಗತ್ತೆ. ನಾವು ಇಷ್ಟೆಲ್ಲ ಯಾರಿಗೋಸ್ಕರ ಮಾಡ್ತೀವಿ ಅಂತಂದರೆ ನಮ್ಮ ಪ್ರಪಂಚ, ನಮ್ಮ ಪುಟ್ಟ ಪ್ರಪಂಚದಲ್ಲಿ ನಾನು, ನಮ್ಮ ಹಸ್ಬೆಂಡು, ನಮ್ಮ ಮಕ್ಕಳು ಅಂತಂದ್ಬಿಟ್ಟು ನಮ್ಮ ಪ್ರಪಂಚನ ನಾವು ಜವಾಬ್ದಾರಿಯಿಂದ, ಪ್ರೀತಿಯಿಂದ ನಾವು ಕೆಲಸ ಮಾಡಬೇಕಲ್ಲ, ಅಡುಗೆ ಮಾಡಬೇಕಲ್ಲ ಅಂತ ಮಾಡಲ್ಲ, ಪ್ರೀತಿಯಿಂದ ಇದು ನನ್ನ ಮನೆ ಅಂತ ನಾವು ಮಾಡ್ತೀವಿ. ನಾವು ಹೇಗೆ ಮಾಡ್ತೀವೋ ಅವರು ಕೂಡ ಅದೇ ಥರ ನನ್ನ ವೈಫು, ನನ್ನ ಮಕ್ಕಳು ಅಂತಂದ್ಬಿಟ್ಟು ಆಚೆಗಡೆ ಹೋಗಿ ದುಡಿದು ಬರ್ತಾರೆ. ಸೊ ನಮ್ಮನ್ನು ಸೆಕ್ಯೂರ್ ಮಾಡ್ತಾರೆ, ಸೇಫ್ಟಿಯಾಗಿ ನೋಡ್ಕೊಳ್ತಾರೆ. ಇಷ್ಟೆಲ್ಲ ಮಾಡ್ತಾರೆ ಅಂತಂದಮೇಲೆ ಅವ್ರಿಗೂ ನಾವು ಗೌರವ ಕೊಟ್ಟು, ರೆಸ್ಪೆಕ್ಟ್ ಕೊಟ್ಟು, ಅವ್ರಿಗೂ ಕೂಡ ಅವರ ಕಷ್ಟ ಕಷ್ಟ ಸುಖದಲ್ಲೂ ಕೂಡ ನಾವು ಭಾಗಿಯಾಗಿ ಇರೋದೇ ನಮ್ಮ ಕರ್ತವ್ಯ. ಆಗಲೇ ಹೇಳ್ದಾಗೆ ಯಾವ ಕೆಲಸನೂ ಮೇಲೆಲ್ಲ ಕೀಳಲ್ಲ, ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಕೆಲವರು ಅವರು ಆ ಥರ ಕೆಲಸ ಮಾಡ್ತಾರೆ, ನೀನು ಇಷ್ಟೇ ಕೆಲಸ ಮಾಡ್ತೀಯ, ಅವರಷ್ಟು ಸಂಬಳ ತೊಗೊಳ್ತಾರೆ, ನೀನು ಇಷ್ಟೇ ಸಂಬಳ ತೊಗೊಳ್ತಾರೆ ಅಂತ ಅನ್ನಬಾರ್ದು. ಅವ್ರವ್ರ ಕಷ್ಟ ಅವ್ರವ್ರಿಗೆ ಹೆಚ್ಚಾಗಿರುತ್ತೆ. ನೋಡಿ, ಇಲ್ಲಿ ಮ್ಯಾಟರ್ ಬಂದುಬಿಟ್ಟು ದುಡ್ಡಿಂದು ಕಾಸಿಂದು ಅಲ್ಲ ನಾನು ಹೇಳ್ತಿರೋದು, ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಿದ್ದೀನಿ. ಇಷ್ಟೆಲ್ಲ ಕಷ್ಟ ಹೆಣ್ಮಕ್ಳಿಗೆ ಫೇಸ್ ಮಾಡೋ ಟೈಮಲ್ಲಿ ಬಂದಾಗ ಅಟ್ಲೀಸ್ಟ್ ಹೆಣ್ಮಕ್ಳಿಗೆ ರೆಸ್ಟ್ ತೊಗೊಳ್ಳೋದು, ರೆಸ್ಟ್ ತೊಗೋ ನಾನು ಮಾಡ್ತೀನಿ ಅಂತ ಹೆಲ್ಪ್ ಮಾಡೋದು, ಆ ಥರ ಗಂಡ ಸಿಗೋ ಹೆಣ್ಮಕ್ಳು ಎಷ್ಟೋ ಪುಣ್ಯ ಮಾಡಿರ್ತಾರೆ. ಸೊ ನನ್ನ ನನ್ನ ಪ್ರಕಾರ ಅದೇ ಒಂದು ದೊಡ್ಡ ನಮ್ಮ ವ್ಯಕ್ತಿತ್ವ ತೋರಿಸೋದೇ ನಮಗೆ ಬೇಕಾಗಿರೋದು. ದುಡ್ಡು ಕಾಸು ಇವೆಲ್ಲ ಮುಖ್ಯನೇ ಬರಲ್ಲ. ಈಗಿನ ಕಾಲದವ್ರು ಹೆಣ್ಮಕ್ಳು ಏನಂತಂದರೆ ದುಡ್ಡಿಂದೆ ಓಡ್ತಾರೆ. ನನಗೆ ಕಾರ್ ಇರೋನು ಬೇಕು, ನನಗೆ ತುಂಬ ದೊಡ್ಡ ಮನೆ ಇರೋನು ಬೇಕು, ಸ್ವಂತ ಮನೆ ಬೇಕು, ಹೈಫೈ ಲೈಫ್ ಬೇಕು, ಅಪ್ಪ ಅಮ್ಮ ಇರಬಾರ್ದು, ಅತ್ತೆ ಮಾವ ಇರಬಾರ್ದು, ಈ ಥರ ಎಲ್ಲ ಕಂಡೀಷನ್ಸ್ ಎಲ್ಲ ಹಾಕ್ತಿದ್ದಾರೆ ಹೆಣ್ಮಕ್ಳು. ಸೊ ನನ್ನ ಪ್ರಕಾರ ನೋಡಬೇಕಾಗಿರೋದು ಅಂದರೆ ಒಂದು ಒಳ್ಳೆಯ ವ್ಯಕ್ತಿತ್ವ, ಎಂಥ ಕಷ್ಟದಲ್ಲೂ ನಮ್ಮ ಕೈ ಹಿಡಿದು ಕಾಪಾಡಿ ನಮ್ಮನ್ನು ಕಾಪಾಡ್ಕೊಂಡು ಹೋಗೋನು, ಗೌರವ ರೆಸ್ಪೆಕ್ಟ್ ಕೊಡೋನೇ ನಮಗೆ ಸಿಗಬೇಕಾಗಿರೋದು. ಸೊ ದಯವಿಟ್ಟು ಹೆಣ್ಮಗಳು ಅಂಥ ಒಂದು ವ್ಯಕ್ತಿತ್ವನ ಹುಡುಕಿ, ನನ್ನ ಚೆನ್ನಾಗಿ ನೋಡ್ಕೊಳ್ತಾನ, ಸೆಕ್ಯೂರ್ ಆಗಿರ್ತೀನ, ಸೇಫ್ಟಿ ಇದೆಯಾ ಅದನ್ನು ನೋಡ್ಕೊಬೇಕು. ಪ್ರೀತಿಯಿಂದ ವಿಶ್ವಾಸದಿಂದ ಇದ್ದರೆ, ನಂಬಿಕೆಯಿಂದ ಇದ್ದರೆ ಅದೇ ಅಲ್ವಾ ಸಾಕಾಗಿರೋದು. ಒಪ್ಕೊಳ್ತೀನಿ, ಜೀವನ ಮಾಡೋದಕ್ಕೆ ದುಡ್ಡು ಬೇಕು, ಆದರೆ ಜೀವನ ಮಾಡೋದಕ್ಕಷ್ಟೇ ದುಡ್ಡು ಬೇಕು, ಜೀವನ ಹಾಳು ಮಾಡ್ಕೊಳ್ಳೋಷ್ಟು ದುಡ್ಡಲ್ಲ ಅಲ್ವಾ. ದುಡ್ಡಂದರೆ ನಮಗೆ ಹೊಟ್ಟೆ ತಿನ್ನೋದಕ್ಕೆ, ಬಟ್ಟೆ ಹಾಕೋದಕ್ಕೆ, ನಮ್ಮ ಇಷ್ಟ ಕಷ್ಟಗಳೆಲ್ಲ ತೀರಿಸೋದಕ್ಕೆ ದುಡ್ಡು ಬೇಕೇ ಹೊರತು ಆ ದುಡ್ಡೇ ವ್ಯಕ್ತಿತ್ವಗಳನ್ನು, ವ್ಯಕ್ತಿಗಳನ್ನು ದೂರ ಮಾಡಬಾರ್ದು. ಅಷ್ಟು ದೂರ ಆಗುವಷ್ಟು ಸಂಬಂಧಗಳೆಲ್ಲ ಬೇರೆ ಆಗುವಷ್ಟು ದುಡ್ಡಿಂದ ಎಲ್ಲನೂ ಆಗುತ್ತೆ. ದುಡ್ಡಿಂದನೇ ಈ ಸಂಬಂಧಗಳೆಲ್ಲ ದೂರ ಆಗುತ್ತೆ, ಎಲ್ಲನೂ ದುಡ್ಡಿಂದನೇ ಆಗುತ್ತೆ. ಹಾಗಂತ ಹೇಳಿ ದುಡಿಲೇಬಾರ್ದು, ದುಡ್ಡು ಮಾಡ್ಕೊಳ್ಳೇಬಾರ್ದು ಅಂತಲ್ಲ. ಖಂಡಿತ ನಾವು ದುಡಿತೀವಿ, ನಾವು ದುಡ್ಡು ಮಾಡ್ಕೊಳ್ತೀವಿ, ನಾವು ಇಷ್ಟ ಕಷ್ಟಗಳನ್ನು ತೀರಿಸ್ಕೊಳ್ತೀವಿ, ಇಲ್ಲ ಅಂತ ಹೇಳ್ತಿಲ್ಲ. ನಮ್ಮ ಜೀವನಕ್ಕೆ ಕಷ್ಟಪಟ್ಟು ಬೆವರು ಸುರಿಸಿ ನಮ್ಮ ಸೆಕ್ಯೂರ್ಗೋಸ್ಕರ, ನನ್ನ ಮಕ್ಳಿಗೋಸ್ಕರ, ನನಗೋಸ್ಕರ ಅಂತಂದ್ಬಿಟ್ಟು ಸೆಕ್ಯೂರಾಗಿ ಇಡಬೇಕು, ದುಡ್ಡು ಇರಬೇಕು. ಅದ್ರ ಜೊತೆ ದುಡ್ಡಿನ ಜೊತೆ ಪ್ರೀತಿ ವಿಶ್ವಾಸ ಕೂಡ ಬೆಳೆಸ್ಕೋಬೇಕು. ವ್ಯಕ್ತಿಗಳ ಜೊತೆ, ಸಂಬಂಧದ ಜೊತೆ ನಾವು ಹೇಗಿರ್ತೀವೋ ಅದೇ ಥರ ಇರಬೇಕು. ಅದನ್ನು ಬಿಟ್ಟು ವ್ಯಕ್ತಿಗಳನ್ನೇ ಮರೆಸೋಷ್ಟು ದುಡ್ಡನ್ನು, ಆ ದುಡ್ಡು ದುಡ್ಡು ಮೇಲೆ ಆಸೆ ಹುಚ್ಚನ್ನು ಇಟ್ಕೊಳ್ಬಾರ್ದು. ನಾನು ಹೇಳ್ತಾ ಇರೋದು ದುಡ್ಡು ಬೇಕು, ಬಟ್ ಆದರೆ ಹುಚ್ಚು ಅತಿ ಆಸೆ ಇಟ್ಕೊಳ್ಬಾರ್ದು ದುಡ್ಡಿನ ಮೇಲೆ ಅಂತ ಹೇಳ್ತಾ ಇದ್ದೀನಿ. ಈಗಿನ ಕಾಲದ ಹೆಣ್ಮಕ್ಳು ಎಷ್ಟೊಂದು ಜನ ದುಡ್ಡಿಂದೆ ಹೋಗಿ ಮದುವೆ ಮಾಡ್ಕೊಂಡಿರೋರು ನಿಜ ಬೇರೆ ಕಡೆ ಅಫೇರ್ಸ್ ಇರೋದಾಗಲಿ, ಫಿಸಿಕಲ್ ಹ್ಯಾರಾಸ್ಮೆಂಟ್ ಮಾಡೋದಾಗಲಿ, ಅಥವಾ ಹೆಂಡತಿ ಅಂತ ಅಂದ್ಕೊಳ್ದೇ ಇರೋದು, ಪ್ರೀತಿ ವಿಶ್ವಾಸ ಏನೂ ಇಲ್ಲ, ದುಡ್ಡು ಬೇಕಾ ತಗೋ ಹೋಗು, ಎಲ್ಲಾದರೂ ಏನಾದರೂ ಮಾಡು, ಎಂಜಾಯ್ ಮಾಡು, ಅದು ಬೇಕಾ ಇದು ಬೇಕಾ ಅಂತ ಕೇಳೋದಾಗಲಿ, ಇದೆಲ್ಲ ಆಗುತ್ತೆ. ಅಪ್ಪ ಅಮ್ಮ ಕೂಡ ಅಷ್ಟೇ ಒಂದು ಅರ್ಥ ಮಾಡ್ಕೋಬೇಕು, ನನ್ನ ಮಗಳು ಎಲ್ಲಿದ್ದರೆ ಚೆನ್ನಾಗಿರ್ತಾಳೆ, ಯಾರ ಜೊತೆ ಇದ್ದರೆ ಚೆನ್ನಾಗಿರ್ತಾಳೆ, ಎಂಥವ್ರನ್ನ ಕೊಟ್ಟು ಮದುವೆ ಮಾಡಬೇಕು ಅನ್ನೋದು ಅರ್ಥ ಮಾಡ್ಕೊಬೇಕು. ಒಳ್ಳೆ ಸ್ವಂತ ಮನೆ ಇದ್ದರೆ ಸಾಕು, ಕಾರ್ ಇದ್ದರೆ ಸಾಕು, ದುಡ್ಡಿದ್ರೆ ಸಾಕು, ನನ್ನ ಮಗಳು ಖುಷಿಯಾಗಿರೋದಕ್ಕೆ ಅಂತ ಮಾಡಿಕೊಟ್ರೆ ಸಾಲದು. ಒಂದು ಒಳ್ಳೆ ವ್ಯಕ್ತಿತ್ವನ, ವ್ಯಕ್ತಿನ ನಾವು ನಿಜವಾಗ್ಲೂ ಆಯ್ಕೆ ಮಾಡ್ಕೋಬೇಕು. ಅಂಥ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡಿದ್ದೇ ಆಗಿರಲಿ, ನಮ್ಮ ಸಾಯೋ ತನಕ ನಮ್ಮನ್ನು ಕೈ ಹಿಡಿದು ಕಾಪಾಡ್ತಾನೆ, ಕಷ್ಟದಲ್ಲಾಗಲಿ ಸುಖದಲ್ಲಾಗಲಿ. ನಾವು ಕೂಡ ಗಂಡನ ಕಷ್ಟ ಸುಖದಲ್ಲಿ ಭಾಗಿಯಾದ್ರೇ ಅಲ್ವಾ ನಮ್ಮನ್ನು ಹೆಣ್ಣು ಅಂತ ಅನ್ನೋದು, ಹೆಂಡತಿ ಅನ್ನೋದು. ಬರೀ ಸುಖನೇ ಬೇಕು, ಬರೀ ದುಡ್ಡೇ ಬೇಕು ನನಗೆ ಅಂದರೆ ಅದು ಸ್ವಾರ್ಥ ಆಗುತ್ತೆ, ಅದು ಹೆಂಡತಿ ಆಗುತ್ತೆ. ನಾವು ಮಾತ್ರ ನನಗೆ ಒಳ್ಳೆ ಗಂಡ ಸಿಗಬೇಕು, ಚೆನ್ನಾಗಿ ದುಡ್ಡಿರಬೇಕು ಅಂತ ನಾವು ಮಾತ್ರ ಎಕ್ಸ್ಪೆಕ್ಟೇಷನ್ಸ್ ಮಾಡೋದಲ್ಲ, ಅವ್ರ ಒಂಥರ ಅವರು ಕೂಡ ಎಕ್ಸ್ಪೆಕ್ಟೇಷನ್ಸ್ ಇಟ್ಟಿರ್ತಾರೆ, ನನ್ನ ಹೆಂಡತಿ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಅಂದ್ಬಿಟ್ಟು. ನೋಡಿ, ಅದು ಆ ಥರ ವ್ಯಕ್ತಿನ ಆಯ್ಕೆ ಮಾಡೋದ್ರಲ್ಲೇ ಇರುತ್ತೆ. ಸೊ ನಾನು ಕೂಡ ನಿಮ್ಗೇನು ಹೇಳ್ತಾ ಇದ್ದೀನಿ ಅಂದರೆ, ನಾನು ನಮ್ಮ ಹಸ್ಬೆಂಡ್ನ ಮದುವೆ ಮಾಡ್ಕೋಬೇಕಾದ್ರೆ ಎಕ್ಸ್ಟ್ರಾ ಕಾಲ್ ಕ್ವಾಲಿಫಿಕೇಷನ್ಸ್ ಏನು ಓವರಾಗಿ ನೋಡಿಲ್ಲ. ಸಂಬಳ ಬೇಕು, ಕಾರ್ ಬೇಕು, ಮನೆ ಬೇಕು, ಸ್ವಂತ ಮನೆ ಬೇಕು, ಅದೇನು ನಾನು ಕೇಳಿರಲಿಲ್ಲ. ಅವ್ರು ಜಸ್ಟ್ ಅವ್ರಿಗೆ ಬರ್ತಿದ್ದಿದ್ದು ಸಂಬಳ ಹನ್ನೆರಡು ಸಾವಿರ ಅಷ್ಟೇ ನನ್ನ ಹಸ್ಬೆಂಡ್ಗೆ ಬರ್ತಿದ್ದಿದ್ದು ಸಂಬಳ. ಏನು ಕಾರು ಇರಲಿಲ್ಲ, ನಮ್ಮ ಹತ್ರ ಸೈಟು ಇರಲಿಲ್ಲ, ಏನೂ ಇರಲಿಲ್ಲ. ನಾನು ಅವ್ರನ್ನ ಒಪ್ಕೊಂಡೆ, ಒಳ್ಳೆ ವ್ಯಕ್ತಿ ಅಂತ ಅನ್ನಿಸ್ತು. ಅಂದ ಚಂದ ಹಣ ಐಶ್ವರ್ಯ ನಾನು ಏನೂ ಕೂಡ ನೋಡಿಲ್ಲ. ನಾನು ನೋಡಿದ್ದಷ್ಟೇ ನನ್ನ ಒಂದು ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ಇದ್ದರೆ ಸಾಕು, ಒಂದು ಒಳ್ಳೆ ವ್ಯಕ್ತಿಯಾಗಿ ಅಂತ ಅದನ್ನು ನೋಡಿದೆ ಅಷ್ಟೇ. ಸೊ ಈಗ ಪ್ರತಿಯೊಂದು ಕೂಡ ಸಾಧಿಸಿದ್ದೀವಿ, ಪ್ರತಿಯೊಂದು ಕೂಡ ಜೀವನದಲ್ಲಿ ಕಷ್ಟಪಟ್ಟು ನಾವು ಕೂಡ ಕಾರ್ ತೊಗೊಂಡ್ವಿ, ನಾವು ಕೂಡ ಸೈಟ್ ತೊಗೊಂಡಿದ್ದೀವಿ, ಒಂದು ಮಟ್ಟದಲ್ಲಿ ಒಂದು ಪೊಸಿಷನಲ್ಲಿ ಇದ್ದೀವಿ. ಸೊ ಯಾವುದಕ್ಕೂ ಕೂಡ ನಮಗೆ ಏನು ಕುಂದು ಕೊರತೆ ಇಲ್ಲದೆ ಇರೋ ಥರ ನಮ್ಮ ಹಸ್ಬೆಂಡ್ ನನ್ನ ನೋಡ್ಕೊಳ್ತಾ ಇದ್ದಾರೆ. ಒಂದು ಒಳ್ಳೆ ವ್ಯಕ್ತಿತ್ವ ವ್ಯಕ್ತಿನ ಆಯ್ಕೆ ಮಾಡೋದು ತುಂಬ ಇಂಪಾರ್ಟೆಂಟು. ಅದನ್ನು ಬಿಟ್ಟು ದುಡ್ಡು ಕಾಸಿರೋನು ಬೇಕು, ಕಾರಿರೋನು ಬೇಕು, ನನಗೆ ಅನ್ ಬೇಕು, ಇವನು ಬೇಕು ಅಂತೆಲ್ಲ ಯೋಚನೆ ಮಾಡೋದು ಬಿಟ್ಟು ಒಂದು ಒಳ್ಳೆ ವ್ಯಕ್ತಿ, ಒಂದು ಒಳ್ಳೆ ಮನಸ್ಸಿರೋನು, ಚೆನ್ನಾಗಿ ನೋಡ್ಕೊಳ್ಳೋನು ಬೇಕು ಅಂತ ಯೋಚನೆ ಮಾಡಿದ್ರೆ ಜೀವನ ಪೂರ್ತಿ ನಿನ್ನ ಲೈಫ್ ಸೇಫ್ಟಿಯಾಗಿ ಸೆಕ್ಯೂರಾಗಿ ಇರುತ್ತೆ. ಇಲ್ಲ ಅಂತಂದರೆ ದುಡ್ಡಿಂದ ಹೋದರೆ ಬರೀ ದುಡ್ಡು ಮಾತ್ರ ಇರುತ್ತೆ, ಅಲ್ಲಿ ಸಂತೋಷ ನೆಮ್ಮದಿ ಯಾವುದೂ ಇರೋದಿಲ್ಲ. ಯಾಕಂದರೆ ಇವಾಗ ಬರೀ ಒಂದು ನೂರು ಜನ ಮದುವೆ ಆದರೆ ಅರವತ್ತು ಜನ ಡಿವೋರ್ಸ್ ತೊಗೊಂಡಿದ್ದಾರೆ. ಅದು ಇನ್ನು ತರ್ಟಿ ಪರ್ಸೆಂಟ್ ಮಾತ್ರ, ಫಾರ್ಟಿ ಪರ್ಸೆಂಟ್ ಕೂಡ ಅಲ್ಲ, ತರ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ದೂರ ಆಗ್ತಿದ್ದಾರೆ. ಸೊ ಅದರಿಂದ ಇದ್ರ ಬಗ್ಗೆ ಮಾತಾಡೋಣ ಅನ್ನಿಸ್ತು, ಅದಕ್ಕೆ ಮಾತಾಡಿದೆ. ಯಾಕೆ ಡಿವೋರ್ಸ್ ಆಗ್ತಿದೆ ಅಂತಂದರೆ ಯಾವುದರಿಂದ ಹೋಗ್ತಿದ್ದಾರೆ ಜನ ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು. ಅಂದರೆ ಎಲ್ಲನೂ ಒಂದೇ ಥರ ಇರಲ್ಲ, ಆಮೇಲೆ ಎಲ್ಲ ಒಂದೇ ಥರ ಅನ್ಕೋಬಿಡಿ. ಕೆಲವೊಬ್ಬರಿಗೆ ಫಿಸಿಕಲ್ ಅರೇಂಜ್ಮೆಂಟ್ ಇದ್ದರೂ ಕೂಡ ಪಾಪ ಅವರಲ್ಲಿ ಇರೋಕ್ಕಾಗ್ದೇನೂ ಇರ್ಬೋದು, ಆ ಥರನೂ ಇರುತ್ತೆ. ಬಟ್ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗ್ತಿಲ್ಲ. ಜಸ್ಟ್ ನಾನು ಹೇಳ್ತಿರೋದು ಒಂದು ಒಳ್ಳೆ ವ್ಯಕ್ತಿತ್ವ ವ್ಯಕ್ತಿ ವ್ಯಕ್ತಿನ ಆಯ್ಕೆ ಮಾಡೋದ್ರಲ್ಲಿರುತ್ತೆ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ಬರೀ ಅದೇ ಆಗೋಗಿದೆಯಲ್ಲ, ಅದಕ್ಕೆ ಅದ್ರ ಬಗ್ಗೆ ಮಾತಾಡೋಣ ಅನ್ನಿಸ್ತು. ಜೋಸ್ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ಆಮೇಲೆ ಎಲ್ಲರಿಗೂ ಹೇಳಿದೆ ಅಂತ ಅನ್ಕೋಬೇಡಿ. ಕೆಲವರಿಗೆ ನಾನು ಹೇಳ್ತಾ ಇರೋದು ತುಂಬ ನನಗೆ ಅದೇ ಥರ ಇದೇ ಥರ ರೆಸ್ಟ್ರಿಕ್ಷನ್ಸು ರೂಲ್ಸು ಹೆಣ್ಮಕ್ಳು ಇಡ್ತಾರಲ್ಲ ಅಂಥವ್ರಿಗೆ ಮಾತ್ರ ನಾನು ಹೇಳ್ತೀನಿ. ಹೆಣ್ಣು ಹೆಣ್ಣಾಗಿ ಇದ್ರೇ ಚಂದ, ಹೆಣ್ಣು ಮನೆಯ ಕಣ್ಣು ಅಂತ ಹೇಳ್ತಾರೆ, ಸಂಸಾರದ ಕಣ್ಣು, ಅದೇ ಥರ ಇದ್ರೇ ಚೆನ್ನಾಗಿರುತ್ತೆ. ಹೆಣ್ಣಿಗೆ ಸಹನೆ ತಾಳ್ಮೆ ತುಂಬ ಮುಖ್ಯ. ಹೆಣ್ಣಾಗಿ ಹುಟ್ಟಿದ ಮೇಲೆ, ಹೆಣ್ಣು ಅಂತ ಅನ್ನಿಸ್ಕೊಂಡ್ಮೇಲೆ ಅಂದರೆ ನಮ್ಮ ತಂದೆ ತಾಯಿಯು ಸಾರ್ಥಕತೆ ಪಡೋ ಥರ, ನಮ್ಮ ಗಂಡನ ಮನೆಯಲ್ಲೂ ಸಾರ್ಥಕತೆ ಪಡೋ ಥರ ನಾವು ಬದುಕಿ ಬಾಳಬೇಕೇ ಹೊರತು ನ ಇಂಥೋಳ ಇಂಥೋಳ ಈ ಇವಳ ಅಂತ ಅನ್ನಿಸ್ಕೊಳ್ಳೋ ಬದಲು ನಿಜವಾಗ್ಲೂ ಅಂಥ ಜೀವನನೇ ಬೇಕಾಗಿಲ್ಲ ಅಂತ ಅನಿಸುತ್ತೆ. ಒಂದು ನಾಲ್ಕು ಜನ ನಮ್ಮ ಬಗ್ಗೆ ಒಳ್ಳೇದು ಮಾತಾಡಿ, ಒಂದು ಒಳ್ಳೆ ಹುಡುಗಿ ಅಂತಂದರೆ ಅವತ್ತೇ ಸತ್ತೋದ್ರೂ ಕೂಡ ನಿಜವಾಗ್ಲೂ ನಮಗೆ ಚಿಂತೆ ಇಲ್ಲ ಅನಿಸುತ್ತೆ. ಬಟ್ ಇವಳ ಇಂಥೋಳ ಅಂತ ಅಂತ ಒಂದು ಸಲ ಅನ್ನಿಸ್ಕೊಂಡ್ಬಿಟ್ರೆ ನಿಜವಾಗ್ಲೂ ಅಂಥ ಜನ್ಮನೇ ಬೇಡ ಅಂತ ಅನಿಸುತ್ತೆ. ನೀವು ಏನು ಹೇಳ್ತೀರಾ? ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಹೆಣ್ಣಾಗಲಿ ಗಂಡಾಗಲಿ ಯಾರೇ ಆಗಲಿ ಇರೋ ತನಕ ಒಂದು ನಾಲ್ಕು ಜನದ ಬಾಯಲ್ಲಿ ಒಳ್ಳೆಯವರು ಒಳ್ಳೆಯ ವ್ಯಕ್ತಿ ಅಂತ ಮಾತಾಡಬೇಕೇ ಹೊರತು ಇವರ ಬಾ ಅಂತ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಲ್ವಾ? ಎಲ್ಲ ಮರ್ಯಾದೆ ಕಳ್ಕೊಂಡು ಎಲ್ಲ ಮರ್ಯಾದೆ ಬಿಟ್ಟು ಬದುಕಿದ್ರೆ ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸನೇ ಇಲ್ಲ ಅಂತ ಅನಿಸುತ್ತೆ. ಸೊ ನಾವು ಪ್ರಾಣಿಗಳಲ್ಲ ಅಲ್ವಾ, ಮನುಷ್ಯರಲ್ವಾ. ನಮಗೆ ಪ್ರೀತಿ, ಸಹನೆ, ಮರ್ಯಾದೆ, ಮಾನ ಎಲ್ಲ ಗೊತ್ತಿದೆ, ಎಲ್ಲದ್ರ ಬಗ್ಗೆ ನಮಗೆ ಗೊತ್ತಿದೆ ಅಲ್ವಾ. ಅದನ್ನು ಬಿಟ್ಟು ನಾವು ಬದುಕಬಾರ್ದು ಅಂತ ಅಂದ್ಕೊಳ್ತೀನಿ. ಬದುಕೋದು ಮೂರೇ ದಿನ ಆಗಿದ್ರು ನಾವು ನಮ್ಮ ಮನಸ್ಸು ಒಪ್ಪೋ ಕೆಲಸಗಳನ್ನು ಮಾಡಬೇಕು, ನಾಲ್ಕು ಜನಕ್ಕೆ ಇಷ್ಟ ಆಗೋ ವ್ಯಕ್ತಿಯಾಗಿ ಬದುಕಬೇಕು. ನಾವು ಸತ್ತೋದ್ರೂ ಕೂಡ ನಾಲ್ಕು ಜನ ನಮ್ಮನ್ನು ನೆನೆಸ್ಕೊಳ್ಳೋ ಥರ ಇರಬೇಕೇ ಹೊರತು ಬೈಯೋ ಥರ ಇರಬಾರ್ದು. ಸೊ ಯಾಕೋ ಗೊತ್ತಿಲ್ಲ ಇದ್ರ ಬಗ್ಗೆ ಮಾತಾಡೋಣ ಅನ್ನಿಸ್ತು. ಆಮೇಲೆ ಬೇಜಾರು ಮಾಡ್ಕೋಬೇಡಿ, ಇಷ್ಟೆಲ್ಲ ಸ್ಪೀಚೆಲ್ಲ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ದಯವಿಟ್ಟು ಇದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡು ಮಾತಾಡಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಸೊ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೇಷನ್ಸಿಂದ ಇಲ್ಲಿ ತನಕ ನನ್ನ ವಿಡಿಯೋನ ಸಪೋರ್ಟ್ ಮಾಡಿದ್ದಕ್ಕೆ thank you so much. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನ್ನ ವಿಡಿಯೋ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you, bye, take care.